ಎಲ್ಲರಿಗೂ ನಮಸ್ಕಾರ. ನಿಮ್ಮ Shravs Kalpavruksha ಚಾನಲ್ಗೆ ಸ್ವಾಗತ. ಇವತ್ತು ಗೋಧಿ ಹಿಟ್ಟಾಗಲಿ ಅಥವಾ ಮೈದಾ ಹಿಟ್ಟಾಗಲಿ ಬಳಸದೆ ಪೂರಿನ ಯಾವ ರೀತಿ ಮಾಡೋದು ಅಂತ ನೋಡೋಣ. ತುಂಬಾ ಸರಳವಾದ ವಿಧಾನದಲ್ಲಿ ಮಾಡ್ಕೊಳ್ಬೋದು. ಅಷ್ಟೇ ಪರ್ಫೆಕ್ಟ್ ಆಗಿರ್ತಕ್ಕಂಥ ಒಂದು ಸ್ವಲ್ಪನೂ ಎಣ್ಣೆನ ಹೀರದೇ ಇರೋ ರೀತಿಯಲ್ಲಿ ನಾವು ಈ ಪೂರಿನ ಅವಲಕ್ಕಿ ಬಳಸ್ಕೊಂಡು ಯಾವ ರೀತಿ ಮಾಡೋದು ಅಂತ ನೋಡೋಣ. ನಾನಿಲ್ಲಿ ಒಂದು ಕಪ್ಪಿಂದ ಒಂದು ಕಾಲು ಕಪ್ ಆಗುವಷ್ಟು ಅವಲಕ್ಕಿ ತೊಗೊಂಡಿದ್ದೀನಿ. ನಾನು ಮೀಡಿಯಮ್ ಸೈಜ್ ಅವಲಕ್ಕಿ ತೊಗೊಂಡಿದ್ದೀನಿ. ನಿಮ್ಮ ಕಡೆ ಯಾವ ಅವಲಕ್ಕಿ ಅವೈಲೇಬಲ್ ಇದೆ ಅದೇ ಅವಲಕ್ಕಿನ ಬಳಸ್ಕೊಳ್ಬೋದು. ಒಟ್ಟಲ್ಲಿ ಕಾಲು ಕಪ್ಪಿಗಿಂತ ಒಂದು ಚೂರು ಜಾಸ್ತಿ ಅಥವಾ ಕಾಲು ಕಪ್ ಆದರೆ ಸಾಕು. ಇವಾಗ ಈ ಅವಲಕ್ಕಿನ ನಾವು ಪುಡಿ ಮಾಡ್ಕೊಳ್ಬೇಕು. ಹಾಗಾಗಿ ಮಿಕ್ಸರ್ ಜಾರಿಗೆ ಸೇರಿಸ್ಕೊಳ್ತಿದ್ದೀನಿ. ಯಾವ ಕಪ್ಪಿಂದ ಅವಲಕ್ಕಿ ತೊಗೊಂಡಿದ್ದೆ ಅದೇ ಕಪ್ಪಿಂದ ಒಂದು ಕಪ್ ಆಗುವಷ್ಟು ಚಿರೋಟಿ ರವೆ ತೊಗೊಂಡಿದ್ದೀನಿ. ಚಿರೋಟಿ ರವೆ, ಸೂಜಿ ರವೆ ಯಾವುದಾದ್ರೂ ರವೆನ ಬಳಸ್ಕೊಂಡ್ರೆ ಸಾಕು. ಅಂದರೆ ಬಾಂಬೆ ರವೆ ಆಗಲಿ, ಚಿರೋಟಿ ರವೆ ಆಗಲಿ, ಸೂಜಿ ರವೆ ಆಗಲಿ, ಮೂರಲ್ಲಿ ಒಂದನ್ನು ಬಳಸ್ಕೊಂಡು ಇದನ್ನು ಕೂಡ ನಾವು ಅವಲಕ್ಕಿ ಜೊತೆ ಸೇರಿಸ್ಕೊಂಡು ಪುಡಿ ಮಾಡ್ಕೊಳ್ಬೇಕು. ಒಂದು ಕಪ್ಪು ಚಿರೋಟಿ ರವೆ, ಕಾಲು ಕಪ್ ಆಗುವಷ್ಟು ಅವಲಕ್ಕಿ ಇದ್ದರೆ ಸಾಕು. ನಾವು ಪರ್ಫೆಕ್ಟ್ ಆಗಿರ್ತಕ್ಕಂಥ ಎಣ್ಣೆ ಹೀರದೇ ಇರೋ ರೀತಿಯಲ್ಲಿ ಪೂರಿನ ಮಾಡ್ಕೊಳ್ಬೋದು. ಇವಾಗ ನೋಡಿ, ಎರಡನ್ನೂ ನಾನು ಎಷ್ಟು ಸಾಧ್ಯನೋ ಅಷ್ಟು ಪೌಡ್ರ್ ಮಾಡಿಟ್ಕೊಂಡಿದ್ದೀನಿ. ಇದು ತೀರಾ ಪೌಡ್ರ್ ಆಗಬೇಕಂತೇನಿಲ್ಲ, ನೆನ್ಕೊಳ್ಳುತ್ತೆ, ಪರವಾಗಿಲ್ಲ ರವೆ ರವೆ ಆಗಿದ್ರು. ಒಟ್ಟಲ್ಲಿ ಈ ರೀತಿ ಒಂದು ಸ್ವಲ್ಪ ಹುಡಿ ಹತ್ತಿದರೆ ಸಾಕು, ಕೈಗೆ ಇಷ್ಟಾದರೆ ಸಾಕು. ಸಾಧ್ಯ ಆದಷ್ಟು ರುಬ್ಕೊಂಡ್ರೆ ಅಥವಾ ಪುಡಿ ಮಾಡಿಕೊಂಡ್ರೆ ಸಾಕಾಗಿರುತ್ತೆ. ಇದನ್ನು ನಾನು ಒಂದು ಪಾತ್ರೆಗೆ ಸೇರಿಸ್ಕೊಳ್ಬೇಕು. ನೋಡಿ, ಈ ರೀತಿ ಒಂದು ಪಾತ್ರೆಗೆ ಹಾಕ್ಕೊಂಡಾದಮೇಲೆ ನಾವು ಇದನ್ನು ಚೆಕ್ ಮಾಡ್ಕೊಳ್ಳಿ. ಅವಲಕ್ಕಿ ಒಂದು ಸ್ವಲ್ಪನೂ ತರಿ ಇರಬಾರ್ದು. ರವೆ ಇದ್ದರೆ ಓಕೆ, ಬಟ್ ಅವಲಕ್ಕಿ ತರಿ ಇಲ್ಲದೆ ಇರೋ ರೀತಿಯಲ್ಲಿ ಒಂದು ಸರಿ ಚೆಕ್ ಮಾಡ್ಕೊಂಡ್ಬಿಡಿ. ಅಕಸ್ಮಾತ್ ಏನಾದರೂ ಉಳಿದಿತ್ತು ಅಂತಂದರೆ ಇನ್ನೊಂದು ಸರಿ ನೀವು ಮಿಕ್ಸಿ ಮಾಡಿಕೊಂಡು ಪೌಡ್ರ್ ಮಾಡ್ಕೊಳ್ಬೋದು. ಇವಾಗ ಇಲ್ಲಿ ಯಾವುದೂ ತರಿ ಅನ್ನಿಸ್ತಿಲ್ಲ, ಹಾಗಾಗಿ ಒಂದು ಸ್ವಲ್ಪ ಉಪ್ಪನ್ನ ಸೇರಿಸ್ಕೊಂಡಿದ್ದೀನಿ. ಉಪ್ಪು ಸೇರಿಸ್ಕೊಂಡಾದಮೇಲೆ ಈ ರೀತಿ ಬಬಲ್ಸ್ ಬರೋ ರೀತಿಯಲ್ಲಿ ನೀರನ್ನ ನಾನು ಬಿಸಿ ಮಾಡಿಟ್ಕೊಂಡಿದ್ದೆ, ಆ ನೀರನ್ನ ಸೇರಿಸ್ಕೊಳ್ತಿದ್ದೀನಿ. ಈ ರೀತಿ ನೀರು ಸೇರಿಸ್ಕೊಳ್ಳುವಾಗ ಸ್ವಲ್ಪ ನೋಡ್ಕೊಂಡು ಹಾಕ್ಕೊಳ್ಳಿ, ಯಾಕಂದರೆ ಏಕ್ದಮ್ ಎಲ್ಲ ನೀರನ್ನು ಒಟ್ಟಿಗೆ ಸೇರಿಸೋದು ಬೇಡ. ಒಂದು ಸ್ವಲ್ಪ ಸ್ವಲ್ಪ ನೋಡಿಕೊಂಡು ಕಲಿಸ್ಕೊಳ್ತಾ ಹಾಕ್ಕೊಳ್ಬೇಕಾಗತ್ತೆ. ನೋಡಿ, ಈ ರೀತಿ ಕನ್ಸಿಸ್ಟೆನ್ಸಿ ನಾವು ಪೂರಿ ಹಿಟ್ಟನ್ನು ಮಾಡ್ತೀವಲ್ಲ ಅದೇ ರೀತಿಯಲ್ಲಿ ಬರಬೇಕು. ಹಾಗಾಗಿ ನೀರನ್ನ ನೋಡ್ಕೊಂಡು ನೋಡ್ಕೊಂಡು ಹಾಕ್ಕೊಳ್ಳಿ. ಈ ರೀತಿ ಬಿಸಿನೀರು ಹಾಕ್ಕೊಳ್ಳೋದ್ರಿಂದ ಹಾಕಿರ್ತಕ್ಕಂಥ ರವೆ ಬೇಗ ನೆನ್ಕೊಳ್ಳುತ್ತೆ ಅನ್ನೋದಕ್ಕೋಸ್ಕರ ನಾನಿಲ್ಲಿ ಬಿಸಿನೀರನ್ನ ಆ್ಯಡ್ ಮಾಡ್ಕೊಳ್ತಿದ್ದೀನಿ. ನಿಮಗೆ ಟೈಮ್ ಇತ್ತು ಅಂತಂದರೆ ತಣ್ಣೀರು ಕೂಡ, ಅಂದರೆ ನಾರ್ಮಲ್ ವಾಟ್ರ್ ಕೂಡ ಆ್ಯಡ್ ಮಾಡ್ಕೊಳ್ಬೋದು. ಇವಾಗ ಹಿಟ್ಟು ಕಲಿಸ್ಕೊಂಡಿದ್ದಾಗಿದೆ, ಇದು ನೆನ್ಕೊಳ್ಬೇಕು. ಹಾಗಾಗಿ ಒಂದು ಹತ್ತರಿಂದ ಹದಿನೈದು ನಿಮಿಷ ಅಥವಾ ಒಂದು ಇಪ್ಪತ್ತು ನಿಮಿಷ ಟೈಮ್ ಇತ್ತು ಅಂತಂದರೆ ನೆನೆಯಕ್ಕೆ ಬಿಟ್ಬಿಡೋಣ. ನಾನು ಕೂಡ ಇಲ್ಲಿ ಒಂದು ಇಪ್ಪತ್ತು ನಿಮಿಷ ಟೈಮ್ ಇತ್ತು, ಹಾಗಾಗಿ ನೆನೆಸೋಕ್ಕಿಟ್ಟಿದ್ದೆ. ನೋಡಿ, ಬಿಸಿನೀರು ಹಾಕಿರೋದ್ರಿಂದ ಬೇಗ ನೆನ್ಕೊಳ್ಳುತ್ತೆ, ಒಂದು ಹದಿನೈದು ನಿಮಿಷ ಆದರೂ ಬೇಕು. ಇವಾಗ ಇದೆಲ್ಲ ನೆನ್ಕೊಂಡಿದ್ದಾಗಿದೆ, ಇದನ್ನು ನಾವು ಚೆನ್ನಾಗಿ ನಾದ್ಕೊಳ್ಬೇಕು. ಕೈಗೆ ಒಂದು ಸ್ವಲ್ಪ ಮುಟ್ಟುವಷ್ಟು ಬಿಸಿಯಾಗಿತ್ತು ಅಂತಂದರೆ ಸಾಕು. ಒಂದು ಸ್ವಲ್ಪ ನೀರು ಹಚ್ಕೊಂಡು ಈ ರೀತಿ ಹಿಟ್ಟನ್ನು ನಾದ್ತಾ ಹೋಗಿ. ಕೈಯಲ್ಲಿ ನಿಮ್ಗೆ ಏನಾದರೂ ರವೆ ರವೆ ಅನಿಸ್ತಿತ್ತು ಅಂದರೆ ನಾದ್ಬಿಟ್ಟು ಇನ್ನೊಂದು ಹತ್ತು ನಿಮಿಷ ನೀವು ಸೈಡಲ್ಲಿ ಎತ್ತಿಡ್ಬೋದು. ಅಂದರೆ ಒಂದು ಪಲ್ಯ ಅಥವಾ ಚಟ್ನಿ ಮಾಡೋಷ್ಟರಲ್ಲಿ ಇನ್ನೊಂದು ಸ್ವಲ್ಪ ನೆನ್ಕೊಳ್ಳುತ್ತೆ. ರವೆ ರವೆ ಅನ್ನಿಸ್ತಿಲ್ಲ ಅಂತಂದರೆ ಪರವಾಗಿಲ್ಲ. ಈ ರೀತಿ ಹಿಟ್ಟು ಗಟ್ಟಿಯಾಗಿ ಬರೋವರೆಗೂ ನಾದ್ಕೊಳ್ಳಿ. ಅಕಸ್ಮಾತ್ ನೀರು ಹಾಕುವಾಗ ಏನಾದರೂ ಹೆಚ್ಚು ಕಡಿಮೆ ಆಗಿತ್ತು, ಸ್ವಲ್ಪ ಜಾಸ್ತಿ ಹಾಕ್ಕೊಂಡಿದ್ದಾಯ್ತು ಆಗಿತ್ತು ಅಂತಂದರೆ ಒಂದು ಸ್ವಲ್ಪ ಬೇಕು ಅಂದರೆ ಮೈದಾ ಹಿಟ್ಟನ್ನ ಸೇರಿಸ್ಕೊಂಡು ಈ ರೀತಿ ಕನ್ಸಿಸ್ಟೆನ್ಸಿ ಬರೋವರೆಗೂ ನಾದ್ಕೊಳ್ಳಿ. ಹಾಗಾಗಿ ನೀರನ್ನ ಸೇರಿಸುವಾಗ ಒಂದು ಸ್ವಲ್ಪ ನೋಡ್ಕೊಂಡು ಸೇರ್ ಸೇರಿಸ್ಕೊಳ್ಬೇಕಾಗತ್ತೆ. ನಾನು ಕೂಡ ಇಲ್ಲಿ ಇವತ್ತು ಪಲ್ಯ ಆಗುವಷ್ಟು ಅಂದರೆ ಒಂದು ಇನ್ನೊಂದು ಐದು ನಿಮಿಷ ನಾನು ನೆನೆಸೋಕ್ಕಿಟ್ಟಿದ್ದೆ. ಹಿಟ್ಟನ್ನು ಬೇರೆ ಒಂದು ಪಾತ್ರೆಗೆ ತೆಗೆದಿಟ್ಕೊಂಡಿದ್ದೀನಿ. ನೋಡಿ, ಈ ರೀತಿ ಗಟ್ಟಿಯಾಗಿರುತ್ತೆ, ಯಾಕಂದರೆ ರವೆ ಹಾಕಿರ್ತೀವಲ್ಲ, ಹಾಗಾಗಿ ಹಿಟ್ಟು ನೆನ್ಕೊಂಡಷ್ಟು ಗಟ್ಟಿಯಾಗ್ತಾ ಹೋಗುತ್ತೆ. ನೋಡಿ ಈ ರೀತಿ. ಇವಾಗ ಇದನ್ನು ಇನ್ನೊಂದು ಸರಿ ಕರೆಕ್ಟಾಗಿ ನಾದ್ಕೊಳ್ಬೇಕು. ಒಟ್ಟಲ್ಲಿ ಒಂದು ಸ್ವಲ್ಪ ರವೆ ಏನಿದೆ ಅಲ್ಲ, ಕರೆಕ್ಟಾಗಿ ನೆಂದ್ಕೊಂಡಿತ್ತಂದರೆ ಸಾಕಾಗಿರುತ್ತೆ. ನೋಡಿ, ಒಂದು ಸರಿ ಈ ರೀತಿ ಕರೆಕ್ಟಾಗಿ ನಾದ್ಕೊಳ್ಳಿ. ಇವಾಗ ನಾದಿದ್ದಾಗಿದೆ. ಉಳ್ಳೆಗಳನ್ನ ಮಾಡ್ಕೊಳ್ತಿದ್ದೀನಿ. ಹಿಟ್ಟನ್ನು ನಾನು ಎರಡು ಭಾಗ ಮಾಡಿ ಒಂದು ಭಾಗದಲ್ಲಿ ಮಾತ್ರ ನಾನು ಹೋಳೆಗಳನ್ನ ಮಾಡಿಟ್ಕೊಳ್ತಿದ್ದೀನಿ. ಒಂದು ಸ್ವಲ್ಪ ಕೈಗೆ ಎಣ್ಣೆ ಹಚ್ಕೊಂಡು ಈ ರೀತಿ ಹಿಟ್ಟನ್ನು ನೀವು ನಾದ್ತಾ ಬರಬೇಕಾಗುತ್ತೆ. ನಾವು ಎಷ್ಟು ಚೆನ್ನಾಗಿ ಹಿಟ್ಟನ್ನು ನಾದ್ತೀವಿ ಅಷ್ಟು ಕರೆಕ್ಟಾಗಿ ಪೂರಿ ಉಬ್ಬಿಕೊಂಡು ಬರುತ್ತೆ. ಹಾಗಾಗಿ ಒಟ್ಟಲ್ಲಿ ಹಾಕಿರ್ತಕ್ಕಂಥ ರವೆ ಕರೆಕ್ಟಾಗಿ ನೆನ್ಕೊಂಡಿರಬೇಕು ಅಷ್ಟೇ. ಇವಾಗ ನೋಡಿ, ನಿಮ್ಗೆ ಯಾವ ಸೈಜಲ್ಲಿ ಪೂರಿ ಬೇಕೋ ಆ ಸೈಜಲ್ಲಿ ಹಿಟ್ಟನ್ನು ಈ ರೀತಿ ಕಟ್ ಮಾಡ್ತಾ ಹೋಗಿ. ನಾನು ಕೂಡ ಇಲ್ಲಿ ಒಂದು ನಾರ್ಮಲಾಗಿ ಒಂದು ಚಿಕ್ಕದು ಅಂತಲ್ಲ ದೊಡ್ಡದು ಅಂತಲ್ಲ ಒಂದು ಅಳತೆಯಲ್ಲಿ ಪೂರಿ ಹಿಟ್ಟನ್ನು ಕಟ್ ಮಾಡಿ ಇಟ್ಕೊಂಡಿದ್ದೆ. ಎಲ್ಲನೂ ಈ ರೀತಿ ಪ್ರೆಸ್ ಮಾಡಿ ಇಟ್ಕೊಳ್ಬೇಕು. ಎಲ್ಲಿ ಕೂಡ ಹಿಟ್ಟನ್ನ ಹಚ್ಚೋಕೆ ಹೋಗಬೇಡಿ. ನಾವು ಏನಾದರೂ ಹಿಟ್ಟು ಈ ಹಿಟ್ಟಿಗೆ ಅಂದರೆ ಡ್ರೈ ಹಿಟ್ಟು ಸಪ್ರೇಟಾಗಿ ಗೋಧಿ ಹಿಟ್ಟು ಅಥವಾ ಮೈದಾ ಹಿಟ್ಟನ್ನು ಹಚ್ಕೊಂಡ್ಬಿಟ್ಟು ಈ ರೀತಿ ಹುರುಳೆ ಮಾಡೋದಾಗಲಿ ಲಟ್ಸೋದಾಗಲಿ ಮಾಡಿಬಿಟ್ರೆ ನಾವು ಕರಿಯತಕ್ಕಂಥ ಒಂದು ಎಣ್ಣೆ ಹಾಳಾಗಿಬಿಡುತ್ತೆ. ಹಾಗಾಗಿ ಎಲ್ಲಿ ಕೂಡ ನೀವು ಡ್ರೈ ಹಿಟ್ಟನ್ನು ಬಳಸೋಕೆ ಹೋಗೋದು ಬೇಡ. ಜಸ್ಟ್ ಈ ರೀತಿ ಒಂದು ಸ್ವಲ್ಪ ಎಣ್ಣೆ ತೊಗೊಳ್ಳಿ. ಮಾಡಿರ್ತಕ್ಕಂಥ ಅಥವಾ ತೊಗೊಂಡಿರ್ತಕ್ಕಂಥ ಒಂದು ಪೂರಿ ಹಿಟ್ಟನ್ನು ಅದರಲ್ಲಿ ಎಣ್ಣೆಯಲ್ಲಿ ಡಿಪ್ ಮಾಡಿಕೊಂಡು ಇದೇ ಎಣ್ಣೆಯಿಂದ ನೀವು ಲಟ್ಟಿಸ್ತಾ ಹೋಗಬೇಕು. ಒಂದು ಸ್ವಲ್ಪನೂ ಹಿಡಿಯೋದಿಲ್ಲ. ಈ ರೀತಿ ಲಟ್ಟಣಿಗೆಗೆ ಒಂದು ಸ್ವಲ್ಪ ಎಣ್ಣೆ ಸವರ್ಕೊಂಡು ಈ ರೀತಿ ಲಟ್ಟಿಸ್ತಾ ಹೋಗಿ. ಈ ರೀತಿ ಮಾಡೋದ್ರಿಂದ ನಾವು ಕರಿತಕ್ಕಂಥ ಎಣ್ಣೆ, ಫ್ರೈ ಮಾಡ್ತಕ್ಕಂಥ ಎಣ್ಣೆ ಒಂಚೂರು ಹಾಳಾಗೋದಿಲ್ಲ. ಹಾಗಾಗಿ ಹಿಟ್ಟನ್ನು ಹಚ್ಚೋ ಅವಶ್ಯಕತೆಯೇ ಇರೋದಿಲ್ಲ. ಒಂದು ಸ್ವಲ್ಪ ಎಣ್ಣೆ ಹಚ್ಕೊಂಡು ಈ ರೀತಿ ಲಟ್ಟಿಸಿದ್ರೆ ಸಾಕು. ನೋಡಿ, ನಿಮ್ಗೆ ಯಾವ ಸೈಜಲ್ಲಿ ಬೇಕೋ ಆ ಸೈಜಲ್ಲಿ ಲಟ್ಟಿಸ್ಕೊಳ್ಳಿ. ಒಂದು ಸ್ವಲ್ಪ ಹಂಚನ್ನ ದಪ್ಪವಾಗಿ ಲಟ್ಸೋಕೆ ಹೋಗಬಾರ್ದು ಅಷ್ಟೇ. ನಾರ್ಮಲಾಗಿ ಯಾವ ರೀತಿ ಪೂರಿ ಲಟ್ಟಿಸ್ತೀವಿ ಅದೇ ರೀತಿಯಲ್ಲಿ ಲಟ್ಟಿಸ್ತಾ ಹೋದರೆ ಸಾಕು. ನೋಡಿ, ನಾ ಪ್ರತಿಯೊಂದಕ್ಕೂ ಒಂದು ಸ್ವಲ್ಪ ಎಣ್ಣೆನ ಅದ್ಬಿಟ್ಟು ಈ ರೀತಿ ಲಟ್ಟಿಸ್ಕೊಳ್ತೀನಿ. ಲಟ್ಟಿಸುವಾಗ ಅಷ್ಟೇ ಭಾರ ಹಾಕಿ ಲಟ್ಟಿಸ್ಕೊಳ್ಬಾರ್ದು. ಚಪಾತಿ ಇರಲಿ ಪೂರಿ ಇರಲಿ, ಭಾರ ಹಾಕಿ ಲಟ್ಟಿಸಿದ್ರೆ ಉಬ್ಕೊಳ್ಳೋ ಚಾನ್ಸಸ್ ತುಂಬಾ ಕಡಿಮೆ ಇರುತ್ತೆ. ಹಾಗಾಗಿ ಸ್ಮೂತಾಗಿ ಲಟ್ಟಿಸ್ಕೊಳ್ತಾ ಹೋಗಬೇಕು ಈ ರೀತಿ. ನಾನು ಒಂದು ಐದು ಪೂರಿನ ಈ ರೀತಿ ಲಟ್ಟಿಸಿಟ್ಕೊಂಡಿದ್ದೆ. ಇದನ್ನು ಫ್ರೈ ಮಾಡ್ಕೊಳ್ಬೇಕು. ನೀವು ಬೇಕು ಅಂದರೆ ಎಲ್ಲನೂ ಕೂಡ ಒಟ್ಟಿಗೆ ಲಟ್ಟಿಸಿಟ್ಕೊಂಡು ಫ್ರೈ ಮಾಡ್ಕೊಳ್ಬೋದು. ಗ್ಯಾಸ್ ಮೇಲೆ ನಾನು ಕಡಾಯಿ ಇಟ್ಕೊಂಡು ಎಣ್ಣೆ ಕಾಯ್ಲಿಕ್ಕೆ ಇಟ್ಕೊಂಡಿದ್ದೆ. ಎಣ್ಣೆ ಕಾದಿದೆ. ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡು ಈ ರೀತಿ ಪೂರಿ ಬಿಟ್ಕೊಳ್ತಾ ಹೋಗಿ. ನೋಡಿ, ಒಂದು ಸ್ವಲ್ಪ ಮೇಲ್ಗಡೆ ಬಂತು ಅಂತಂದರೆ ಪ್ರೆಸ್ ಮಾಡಿ ನೀವು ಬೇಯಿಸ್ಕೊಂಡ್ರೆ ಮುಗೀತು. ಉಬ್ಬಿ ಬರ್ತಕ್ಕಂಥ ಪೂರಿ ಪರ್ಫೆಕ್ಟಾಗಿ ಅವಲಕ್ಕಿನ ಬಳಸ್ಕೊಂಡು ಮಾಡ್ಕೊಳ್ಬೋದು. ನೋಡಿ, ಈ ರೀತಿ ನಿಮಗೆ ಕಲರ್ ಇನ್ನೂ ಗಾಢವಾಗಿ ಬೇಕು ಅಂತಂದರೆ ಒಂದು ಕಾಲು ಸ್ಪೂನ್ ಆಗುವಷ್ಟು ನಾವು ಹೇ ಏನು ಅವಲಕ್ಕಿ ಪೌಡ್ರ್ ಮಾಡ್ತಿರ್ತೀವಲ್ಲ, ಆವಾಗ ಒಂದು ಕಾಲು ಸ್ಪೂನ್ ಆಗುವಷ್ಟು ಸಕ್ಕರೆ ಹಾಕಿ ಕೂಡ ನೀವು ಪೌಡ್ರ್ ಮಾಡ್ಕೊಳ್ಬೋದು. ಕಲರ್ಗೋಸ್ಕರ ಅಷ್ಟೇ, ನಾನಿಲ್ಲಿ ಹಾಕ್ಕೊಂಡಿಲ್ಲ. ನೋಡಿ, ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡು ಈ ರೀತಿ ಬೇಯಿಸ್ಕೊಂಡ್ರೆ ಉಬ್ಬಿ ಬರ್ತಕ್ಕಂಥ ಪೂರಿನ ನಾವು ಮಾಡ್ಕೊಳ್ಬೋದು. ಒಂದು ಸ್ವಲ್ಪನೂ ಎಣ್ಣೆ ಹಿಡಿಯೋದಿಲ್ಲ. ನಾನಿಲ್ಲಿ ಇನ್ನೊಂದು ಕೂಡ ಹಾಕಿ ತೋರಿಸ್ತಿದ್ದೀನಿ. ಪ್ರತಿಯೊಂದು ಪೂರಿ ಕೂಡ ಇದೇ ರೀತಿಯಲ್ಲಿ ಉಬ್ಕೊಂಡು ಬರುತ್ತೆ. ಆದರೆ ಲಟ್ಟಿಸುವಾಗ ಭಾರ ಹಾಕಿ ಲಟ್ಟಿಸ್ಕೊಳ್ಬಾರ್ದು. ಅಂದರೆ ಪ್ರೆಷರ್ ಹಾಕಿ ನಾವು ಈ ಚಪಾತಿ ಇರಲಿ ಪೂರಿ ಇರಲಿ ಆ ರೀತಿ ಲಟ್ಟಿಸಿದ್ದು ಆಯಿತು ಅಂತಂದರೆ ಉಬ್ಕೊಂಡು ಬರೋದು ತುಂಬಾ ಕಡಿಮೆ. ಹಾಗಾಗಿ ಒಂದು ಸ್ವಲ್ಪ ಸ್ಮೂತಾಗಿ ಲಟ್ಟಿಸ್ಕೊಳ್ಳಿ. ನೋಡಿ, ಪ್ರತಿಯೊಂದು ಕೂಡ ಇದೇ ರೀತಿಯಲ್ಲಿ ಉಬ್ಕೊಂಡು ಬರುತ್ತೆ. ಮೀಡಿಯಮ್ ಫ್ಲೇಮ್ ಒಳಗೆ ಇಟ್ಕೊಂಡು ಕರೆಕ್ಟಾಗಿ ಅಂಚನ್ನು ಕೂಡ ನೀವು ಫ್ರೈ ಮಾಡ್ಕೊಳ್ಬೇಕಾಗತ್ತೆ. ಕೆಲವೊಂದು ಸರಿ ನಾವು ಲಟ್ಟಿಸುವಾಗ ಅಂಚು ಕೂಡ ದಪ್ಪವಾಗಿರುತ್ತೆ. ಅಂಚನ್ನು ನಾವು ಫ್ರೈ ಮಾಡ್ಕೊಳ್ಳೋದೇ ಸ್ವಲ್ಪ ಕಡಿಮೆ, ಬಟ್ ಕರೆಕ್ಟಾಗಿ ಮಾಡ್ಕೊಳ್ಳಿ. ಯಾಕಂದರೆ ಅಂಚು ಕೂಡ ನಮಗೆ ಇಂಪಾರ್ಟೆಂಟು. ನೋಡಿ, ಈ ರೀತಿ ಮಾಡಿದಾಗ ಒಂದು ಸ್ವಲ್ಪ ಈ ರೀತಿ ಡಿಪ್ ಮಾಡಿ ಎಣ್ಣೆಯಲ್ಲಿ ಬೇಯಿಸ್ಕೊಂಡಾಗ ಆ ಎಡ್ಜಸ್ ಕೂಡ ಕರೆಕ್ಟಾಗಿ ಬೆಂದ್ಕೊಂಡಿರುತ್ತೆ. ನೋಡಿ, ಒಂದು ಸ್ವಲ್ಪನೂ ಎಣ್ಣೆ ಹಿಡಿಯೋದಿಲ್ಲ. ಮೈದಾ ಹಿಟ್ಟಾಗಲಿ ಅಥವಾ ಗೋಧಿ ಹಿಟ್ಟಾಗಲಿ ಒಂದು ಸ್ವಲ್ಪ ಎಣ್ಣೆ ಹೀರ್ಕೊಳ್ಳುತ್ತೆ, ಬಟ್ ಇದು ಒಂಚೂರು ಎಣ್ಣೆ ಹೀರ್ಕೊಳ್ಳೋದಿಲ್ಲ. ನೋಡಿ, ಫಸ್ಟ್ ಬ್ಯಾಚ್ನ ನಾನು ನಿಮಗೆ ಕರಿದು ತೋರಿಸ್ತಿದ್ದೀನಿ. ಪ್ರತಿಯೊಂದು ಕೂಡ ಉಬ್ಕೊಂಡೇ ಬಂದಿತ್ತು, ಅಷ್ಟೇ ಸಾಫ್ಟಾಗಿರುತ್ತೆ. ನಾನಿಲ್ಲಿ ಬಳ ಹಿಟ್ಟನ್ನು ನಾದುವಾಗ ಜಸ್ಟ್ ಉಪ್ಪು ಹಾಕಿ ನಾದಿರೋದು, ಎಣ್ಣೆ ಹಾಕಿಲ್ಲ, ಹಾಲು ಹಾಕಿಲ್ಲ, ಆದರೂ ಕೂಡ ಇಷ್ಟು ಸಾಫ್ಟಾಗಿರ್ತಕ್ಕಂಥ ಒಂದು ಪೂರಿ. ನೋಡಿ, ಒಳಗಡೆ ಕೂಡ ಒಂಚೂರು ಎಣ್ಣೆ ಹೀರದೇ ಇರೋ ರೀತಿಯಲ್ಲಿ ಪೂರಿ ಕರೆಕ್ಟಾಗಿ ರೆಡಿಯಾಗಿದೆ. ಅಕಸ್ಮಾತ್ ಮನೆಯಲ್ಲಿ ಗೋಧಿ ಹಿಟ್ಟು ಅಥವಾ ಮೈದಾ ಹಿಟ್ಟು ಇಲ್ಲ ಅಂತಂದಾಗ ಒಂದ್ಸರಿ ಈ ರೀತಿ ಟ್ರೈ ಮಾಡಿ ಹೇಗೆ ಬಂತು ಅಂತ ತಿಳಿಸಿ. I hope ಇವತ್ತು ನಾನು ಮಾಡಿರ್ತಕ್ಕಂಥ avalakki poori recipe ನಿಮಗೆ ಭಾಳ ಇಷ್ಟ ಆಗದ ಅಂದ್ಕೊಳ್ತೀನಿ. ಇಷ್ಟ ಆಗಿದ್ದರೆ ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾಳೆ ಮತ್ತೊಂದು ಹೊಸ ರೆಸಿಪಿಯೊಂದಿಗೆ ಸಿಗೋಣ. ಧನ್ಯವಾದ.